ॐ असतो मा सद्गमय.
Thank you Vidushi Amrutha. ಕಾರಣ ನಮಗೆ ಅವ್ರದ್ದೇ ಸರಿಯಾಗಿ ಗೊತ್ತಿಲ್ಲ, Vidushi Amrutha. Thank you very much. ಹೀಗೆ ವಿದುಷಿ ಅಮೃತದಿಂದ ನಾವು ಸ್ವಾಗತ ಗೀತೆಯನ್ನು ಕೇಳಿದ್ದೇವೆ. ಅದೇ ಪ್ರಕಾರ ನಾವು ಭಾರಿ ಒಂದು ಮಾಸ್ಟರ್ ಡಿಗ್ರಿ ಅಂದರೆ ಭರತನಾಟ್ಯದಲ್ಲಿ ಸಾಧಾರಣ ಇಲ್ಲ ನಮ್ಮಲ್ಲಿ ಹೆಚ್ಚಾಗಿ, ನನ್ನ ಅನುಭವ ಪ್ರಕಾರ. ಸೊ ಆದ್ದರಿಂದ ಕಾಂಗ್ರ್ಯಾಚುಲೇಷನ್ ವಿದುಷಿ ಅಮೃತ. ಅದ್ಭುತ. ಅದು ಆಯಿತು. ಆದ ನಂತರ ಈ ಪ್ರತಿಷ್ಠಾನ ಅಂತೇಳಿ ಪ್ರಾರಂಭಿಸಿ ಬಹಳ ಒಂದು ಸ್ಟ್ರಗಲ್ ಮಾಡಿ ಆಗಿದೆ. ಆಗ್ತಾ ಇದೆ. ಮಹಾದೇವರ ಪ್ರಕಾರ ನೀವು ಮಾಡಿ. ಓಕೆ, ಟೀಮ್ ಆದ ಅವರ ಒಂದು ನೇತೃತ್ವದಲ್ಲಿ ನಾವು ಪ್ರತಿ ಗ್ರಾಮ ಭಾಗದಲ್ಲಿ ಹೋಗಿ ಈ ಜನಜಾಗೃತಿಯನ್ನು ಮಾಡಿ, ಈ ನಮ್ಮ ಹೆಂಜಾನಾಯಕರ ಬಗ್ಗೆ ತಿಳಿಸಿ ಹೇಳಿ ದೊಡ್ಡ ಇದನ್ನು ಮಾಡಿ ಕೊನೆಗೆ ಮತ್ತು ಅದರ ಹೋರಾಟಕ್ಕೆ ಸೂತ್ರಧಾರ ನಮ್ಮ ರಾಘು ನಾಯಕ್ ಆ ಒಂದು ವಿಷಯಕ್ಕೆ ಅನುಷ್ಠಾನ ರಸ್ತೆ, ಕೊಡಿಬಾಗ ರಸ್ತೆ ಮತ್ತು ಸರ್ಕಲ್ ಆಗಿದೆ. ಆಗ ಅದಕ್ಕೆ ಎಲ್ಲರೂ ನಮ್ಮ ಅಧ್ಯಕ್ಷರು ಒಳಗೊಂಡು ಎಲ್ಲರೂ ಅದಕ್ಕೆ ಒಂದು ಅದು ಒಂದು ನೆನಪಿಗಾಗಿ ನಾವು ಈಗ ರಾಘು ನಾಯಕರನ್ನು ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಧನ್ಯವಾದಗಳು. ಈಗ ರಾಘು ನಾಯಕ ರಿಕ್ವೆಸ್ಟ್ ಮಾಡ್ತಾರೆ, ಪ್ಲೀಸ್ ಕುತ್ಕೊಳ್ಬೇಕು. ಮತ್ತು ಇವ್ರು ಗ್ರಾಮಾಂತರ ಹಳ್ಳಿ ಹಳ್ಳಿ ಹೋಗು ಗ್ರಾಮಾಂತರ.
हांव तितून ओके आसा. समाजाक मुखार कितें बरें कार्य करतले तें सदांच सुनीता आसतलें हें हांव तांकां सांगलें आनी हांव हितून येयलें. खूब लोकांक
ಯಾರ ಮನಸ್ಸಿನಲ್ಲಿ ಹೆಂಜಾನಾಯಕರ ಬಗ್ಗೆ ಅಭಿಮಾನವಿದೆಯೋ ಅವರೆಲ್ಲರೂ ಹೆಂಜಾನಾಯಕರ ಕಿಡಿಗಳೇ. ಮತ್ತು ಈ ಅಭಿಮಾನ ಎಂದೆಂದೂ ನಿಮ್ಮಲ್ಲಿ ಮುಂದೆಯೂ ಬೆಳೆಯುತ್ತಾ ಇರಲಿ. ನಿಮ್ಮಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೂ ಈ ಹೆಂಜಾನಾಯಕರ ರಾಷ್ಟ್ರ ಪ್ರೇಮದ ಭಾವನೆ ಯಾವ ರೀತಿ ಹೆಂಜಾನಾಯಕರಲ್ಲಿ ನಿಮ್ಗೆ ಗೊತ್ತಿದೆ. ನಮ್ಮ ಈ ದೇಶದ ಇತಿಹಾಸ, ನಾಲೆಜ್ ಅಥವಾ ಜ್ಞಾನ ಇದೆ ಅಥವಾ ಗೊತ್ತಿದೆ, ಅವ್ರು ತಪ್ಪಲ್ಲ ಅದು. ಅದನ್ನು ತಿಳಿಸಿ ಹೇಳುವಂಥ ಕಾರ್ಯ ನಮ್ಮ ನಿಮ್ಮಿಂದ ಎಲ್ಲರಿಂದಲೂ ಆಗಬೇಕು.
ಕ್ರಮ ಸ್ವಲ್ಪ ಗಡ್ಬಡಿ ಆದ್ರೂ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಶಕ್ತಿ ಇರಬೇಕು, ಕಿಚ್ಚಿರಬೇಕು, ಗುರಿ ಇರಬೇಕು, ಯಾವುದು ಅಸಾಧ್ಯ ಅಲ್ಲ.
ಆದ್ರೆ ಒಂದು ನನ್ನ ಸೌಭಾಗ್ಯ ಅಂತಂದ್ರೆ ನಿಮ್ ಎಲ್ಲರ ಮಧ್ಯೆ ನಾನು ನಿಂತ್ಕೊಂಡಿದ್ನಲ್ಲ, ಅದು ಖುಷಿ ಅನ್ಸುತ್ತೆ.
ಎಲ್ಲರೂ ಹೆಂಜಾನಾಯಕ್ ಕುಟುಂಬದವರಿದ್ದಾರೆ ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರಿದ್ದಾರೆ ಹಾಗೂ ವೇದಿಕೆಯ ಮುಂದ್ಗಡೆ ಕೂತಂತ ನಮ್ಮ ಸಮಾಜದ ಎಲ್ಲ ಧುರೀಣರಿದ್ದಾರೆ. ಈಗ ಈ ಹೆಂಜಾ ನಾಯಕರು ಮಾಡಿದಂತ ಕಾರ್ಯಕ್ಕೆ ನೀವೆಲ್ಲ ನನ್ನ ಒಟ್ಟಿಗಿದ್ದು ನಾವೆಲ್ಲರೂ ಕೂಡಿ ಹೋರಾಟ ಮಾಡಿ ಈ ಒಂದು ವೃತ್ತ, ಒಂದು ರಸ್ತೆ ಇವತ್ತು Karwar ಮೇನ್ ಸಿಟಿಯಲ್ಲಿ ನಾವೇನು ಮಾಡಿದ್ದೇವೆ, ಅದು ಎಲ್ಲರ, ನಾನು ಒಬ್ಬಂದೇ ಕೈಯಲ್ಲ, ನಮ್ಮೆಲ್ಲ ಸಮಾಜದ ಧುರೀಣರು ಹಾಗೂ ಇತರ ಸಮಾಜದ ಎಲ್ಲ ಸಮಾಜ ಬಾಂಧವರು ನಮ್ಮ ಒಟ್ಟಿಗೆ ಇಟ್ಕೊಂಡು, ಯಾಕಂದ್ರೆ Karwarದಲ್ಲಿ ಏನಿದೆ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಯಾವುದೇ ಭೇದ ಭಾವ ಇಲ್ಲ. ಅವರ ಹಬ್ಬಕ್ಕೆ ನಾವು ಹೋಗ್ತೇವೆ, ನಮ್ಮ ಹಬ್ಬಕ್ಕೆ ಅವರು ಬರ್ತಾರೆ. ಈ ಒಂದು ಹೆಂಜಾ ನಾಯಕರು, ಯಾಕಂದ್ರೆ ಫ್ರೀಡಮ್ ಫೈಟರ್ ನಮ್ಮ ಹೆಂಜಾ ನಾಯಕರು. ಈಗಾಗಲೇ ವೇಳೆ ಅಭಾವ ಆಗಿದೆ, ನನಗೆ ಸನ್ಮಾನ ಮಾಡಿ ನನ್ನ ಈ ಕ್ಷತ್ರಿಯ ಕೋಮಾರಪಂತ ಸಮಾಜ ಅಭಿವೃದ್ಧಿ ಪ್ರತಿಷ್ಠಾನ ಇದೇನು ಇವತ್ತು ಉದ್ಘಾಟನೆ ಆಗಿದೆ. ನಮ್ಮ ಹೆಂಜಾ ನಾಯಕರ ಕುಟುಂಬನೇ ನಮ್ಮೊಟ್ಟಿಗಿದೆ. ಹೆಂಜಾನ ಬಗ್ಗೆ ನನಗೆ ಬಹಳ ಗೌರವ ಇದೆ. ಸರ್ ಅವರು, ಮೇತ್ರಿ ಸರ್ ಅವರು, ವಿಜಯಾನಂದ ಮೇತ್ರಿ ಅವರು ಬಹಳ ಹೆಲ್ಪ್ ಮಾಡಿದ್ದಾರೆ. ಮೇಡಮ್ ಸರ್ ಅವರು ಬಹಳ ಹೆಲ್ಪ್ ಮಾಡಿದ್ದಾರೆ, ಅನ್ನ ಸಂತರ್ಪಣೆ ಮಾಡಿದ್ದಾರೆ, ನಮ್ಮೊಟ್ಟಿಗೆ ಹೋರಾಟಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಮಾರ್ಚ್ 3ಕ್ಕೆ ವರ್ಷ ವರ್ಷ ನಾವು ಹೆಂಜಾ ನಾಯಕರ ಉತ್ಸವ ಮಾಡೇ ಮಾಡ್ತೇವೆ. ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ಈಗ Karwar ಕೋಡಿ ಭಾಗದಲ್ಲಿ ನಮ್ಮ ಮಂಗೇಶನ ಫ್ಯಾಮಿಲಿ ಕೂಡ ಬಂದಿದೆ, ಸದಣ್ಣ ಫ್ಯಾಮಿಲಿ, ರಾಜು ಅಣ್ಣ, ರಮಾಕಾಂತ್ ಸಾಹೇಬರು ಬಂದಿದ್ದಾರೆ. ಅವರು ಪಾಪ ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿದವರು. ನಮ್ಮ ಪಿಪಿ ನಾಯಕ್ ಉಪಾಧ್ಯಕ್ಷರು ಪಾಪ ನಮ್ಗೆ ಬಹಳ ಹೆಲ್ಪ್ ಮಾಡಿದ್ದಾರೆ ಮುನ್ಸಿಪಾಲಿಟಿ ನಗರಸಭೆದಾಗ. ಶಾಸಕರು ಸತೀಶ್ ಸೈಲ್ ಅವರು ಹೆಲ್ಪ್ ಮಾಡಿದ್ದಾರೆ, ಕೋಟಾ ಶ್ರೀನಿವಾಸ್ ಸಾಹೇಬರು ಹೆಲ್ಪ್ ಮಾಡಿದ್ದಾರೆ, ರೂಪಾಲಿ ಅವರು ಹೆಲ್ಪ್ ಮಾಡಿದ್ದಾರೆ. ಎಲ್ಲರೂ ಹೆಲ್ಪ್ ಮಾಡಿ ಈ ಒಂದು ಸಮಾಜ, ಈ ಒಂದು ನಮ್ಮ ಸಮಾಜದ ಒಂದು ಸರ್ಕಲ್ ಆಗಲಿಕ್ಕೆ ಇವತ್ತು ನಾವು ಕಾರಣಭೂತರಾಗಿದ್ದೇವೆ. ಇನ್ನೊಂದು ವಿಷಯನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. Karwar ಕೋಡಿಬಾಗ್ ರಸ್ತೆ ಅಂತಾನೆ ಇವತ್ತು ಎಲ್ಲ ನಾನು ನೋಡ್ತಾ ಇದ್ದೇನೆ, ಈ ಸರ್ಕಲ್ ಇಂದ, ನಮ್ಮ ಹೆಂಜಾನಾಯಕ್ ಸರ್ಕಲ್ ಇಂದ ಅಪ್ ಟು ಕೋಡಿಬಾಗ್ ಬ್ರಿಡ್ಜ್ ತನಕ, ಕಾಳಿ ಬ್ರಿಡ್ಜ್ ತನಕ ಸಂಡೇ ತಾವೆಲ್ಲರೂ ಬರಬೇಕು. ಮುಂದಿನ ರವಿವಾರ ಎಲ್ಲ ಅಂಗಡಿಗೆ ಹೋಗಿ ಒಂದು ಗುಲಾಬನ್ನ ಅವ್ರು ಕೊಟ್ಕೊಂಡು, ನೋಡಿ ಸ್ವಾಮಿ, ನೀವು ಈ ಬೋರ್ಡ್ ಅನ್ನ ಚೇಂಜ್ ಮಾಡಿ, ಈಗಾಗಲೇ ಒಂದು ವರ್ಷ ಆಗ್ತಾ ಬಂದಿದೆ, ಮಾರ್ಚ್ 3 ತಾರೀಕಿಗೆ ಒಂದು ವರ್ಷ ಆಗ್ತಾ ಇದೆ. ಈ ಸರ್ಕಲ್ಗೆ ಮತ್ತೆ ಈ ಕಾರವಾರ ಕೋಡಿಬಾಗ್ ರಸ್ತೆಗೆ ನಾಮಕರಣ ಆಗಿದೆ ಹೆಂಜಾನಾಯಕ್ ರಸ್ತೆ. ದಯವಿಟ್ಟು ನೀವು ಆ ಬೋರ್ಡಿಗೆ ಹೆಂಜಾನಾಯಕ್ ರಸ್ತೆ ಅಂತ ಹಾಕಿ ಅಂತ ಹೇಳ್ಕೊಂಡು ನಾವು ಮನವರಿಕೆ ಮಾಡುವ ಅಂಗಡಿಗೆ, ಹೋಟೆಲ್ಗೆ ಹೋಗಿ ಒಂದೊಂದು ಗುಲಾಬಿ ಹೂವನ್ನು ಕೊಟ್ಕೊಂಡು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಆ ಬೋರ್ಡ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಮುಂದಿನ ರವಿವಾರ ನಾವೆಲ್ಲರೂ ಒಗ್ಗಟ್ಟಾಗಿ ಕೈ ಜೋಡಿಸಿ ಎಲ್ಲ ಅಂಗಡಿಗೆ ಹೋಗಿ ನಾಮಕರಣ ಮಾಡುವಂತ ಹೇಳ್ತಾ, ನನಗೆ ಸನ್ಮಾನ ಮಾಡಿದಂತ ನನ್ನ ಗುರುಗಳು, ನನ್ನ ಹಿತೈಷಿಗಳು, ಗೌರವಾಧ್ಯಕ್ಷರು, ನಮ್ಮ ಹೆಂಜಾನೆ ಗೌರವಾಧ್ಯಕ್ಷರು ನನಗೆ ಸನ್ಮಾನ ಮಾಡಿದ್ದಾರೆ. ನಿಜವಾಗ್ಲೂ ಇದು ಸ್ಮರಣೀಯ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅದು ಕೂಡ RS Naik sir ಅವರು ಮತ್ತು ಇವ್ರು ಕೂಡ್ಕೊಂಡು ಅವ್ರ ಕಮಿಟಿ ಎಲ್ಲ ಮೆಂಬರ್ ಕೂಡ್ಕೊಂಡು, ವಸಂತ್ ಸರ್ ಇದ್ದಾರೆ, ಅವರೆಲ್ಲ ಕೂಡ್ಕೊಂಡು, ಮತ್ತೆ ನನ್ನ DYSP ಸಾಹೇಬರು ಇದ್ದಾರೆ, ರಿಟೈರ್ಡ್ DYSP ಸಾಹೇಬರು ಕಾಶಿನಾಥ್ ಸರ್ ಇದ್ದಾರೆ, ಎಲ್ಲರ ಹೆಸರು ತಗೊಳ್ಳಿಕ್ಕಾಗೋದಿಲ್ಲ. ಅದೇ ರೀತಿ ಉದಯ್ ಸರ್ ಹೆಸರು ಕೇಳಿದ್ದೆ ನಾನು ಬಹಳ, ಆದ್ರೆ ನಾವು ಇನ್ನೂವರೆಗೆ ಭೇಟಿಯಾಗಿದ್ದಿಲ್ಲ. ಅದು ಕೂಡ ನಮ್ಮ ಮುಂಬೈದು ಉಪಾಧ್ಯಕ್ಷರು, ಅವ್ರಿಗೂ ಕೂಡ ನನ್ನ ಧನ್ಯವಾದ ಅರ್ಪಿಸ್. ಕಾರ್ಯಕ್ರಮ ಆದಾಗ ಅವ್ರಿಗೂ ಒಂದು ಸತ್ಕಾರ ಮಾಡಿ ಅಂತ. ನನ್ನ ವಿಜಯ್ ಕುಮಾರ್ ಅವರು ಇದ್ದಾರೆ, ನನ್ನ ಆತ್ಮೀಯರು, ಬಹಳ ನಂಗೆ ಸಪೋರ್ಟ್ ಮಾಡ್ತಾರೆ ಅಂಕೋಲಾದಲ್ಲಿ. ಪಾಪ ಎಷ್ಟು ಹೋರಾಟಕ್ಕೆ ಹೋದಾಗ ಕೂಡ ನನಗೆ ಬಹಳ ಆತ್ಮೀಯರಾಗಿ ಹೋರಾಟ. ಅವ್ರ ಬಗ್ಗೆ ಒಂದೇ ಹೇಳ್ತೇನೆ ಚಿಕ್ಕದಾಗಿ, ಇಡೀ ನಮ್ಮ ಯಲ್ಲಾಪುರ ರಸ್ತೆಯಲ್ಲಾಗ್ಲಿ, ಕಾರವಾರ ರಸ್ತೆಯಲ್ಲಾಗ್ಲಿ, ಅಂಕೋಲ ರಸ್ತೆಯಲ್ಲಾಗ್ಲಿ, NH 66, ಮುಂಚೆ 77 ಏನಿತ್ತು, 70, ಈಗ 66 ಆಗಿದೆ. ಆ ರಸ್ತೆಯ ಆಪತ್ ಬಾಂಧವ ಅಂದ್ರೆ ನಮ್ಮ ವಿಜಯ್ ಕುಮಾರ್ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಆಕ್ಚುಲಿ ರಸ್ತೆಯ ಒಬ್ಬ ಆಪತ್ ಬಾಂಧವ, ಯಾಕಂದ್ರೆ ಆ ರಸ್ತೆಯಲ್ಲಿ ಎಲ್ಲೂ ಕೂಡ ಅಪಘಾತ ಆದ್ರೆ, ಯಾರು ಕೂಡ ಪಾಪ ಅಪಘಾತವಾಗಿ ತೀರ್ಕೊಂಡ್ರೆ, ಜೀವ ಮರಣದಲ್ಲಿ ಹೋರಾಡ್ತಾ ಇದ್ರೆ ಅಂತವ್ರಿಗೆ ಆಪತ್ ಬಾಂಧವಾಗಿದ್ದು ನಮ್ಮ ವಿಜಯ್ ಕುಮಾರ್. ನಿಜವಾಗ್ಲೂ ನಾನು ಇವತ್ತು ಈ ವೇದಿಕೆಯಲ್ಲಿ ಅವ್ರಿಗೆ ಕರೆಸಿ ಪಾಪ ಒಬ್ಬ ಅತಿಥಿಯಾಗಿ ಮಾಡಿದ್ರಲ್ಲ, ನಂಗೆ ಬಹಳ ಖುಷಿ ಆಗ್ತದೆ ಅಂತ. Thank you.